ಇವತ್ತು ನಮ್ಮ ಜೊತೆ ಬರ್ತಾ ಇರೋದು ನಮ್ಮ ಬ್ರದರ್.
ಆಯ್ತು.
ಬ್ರೋ, ನಿಮ್ಮ ಪರಿಚಯನ ನೀವೇ ಮಾಡಿಕೊಡಿ.
ನನ್ನ ಹೆಸರು ಪೃಥ್ವಿ ಅಂತ. ಅಜಯ್ ಬ್ರೋ ಒಂಥರ ಫ್ಯಾನ್ ಅಂತಾನೆ ಅನ್ಕೊಳ್ಳಿ. ಅಂದ್ರೆ ಸಿನಿಮಾ ಡೈರೆಕ್ಟ್ರು, ಸಿನಿಮಾ ರಿಲೇಟೆಡ್ ಒಂದು ರಿಸರ್ಚ್ ಬೇಕಾಗಿತ್ತು, ಟ್ರಾ ಟ್ರಕ್ ಒಳಗಡೆ ಟ್ರಾವೆಲ್ ಮಾಡಬೇಕಾಗಿತ್ತು.
ನೋಡಿ, ಬಂಕಾಪುರ ಟೋಲಲ್ಲಿ ಇಷ್ಟೊಂದು ಫಾಗ್ ಯಾವಾಗ ನೋಡಿದ್ರಾ? ಕಮೆಂಟ್ ಮಾಡಿ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ನಿಲ್ಲಿಸಿದಾಯ್ತು. ಬೈಪಾಸಲ್ಲೇ ಐತೆ, ನಿಪ್ಪಾಣಿ ಬೈಪಾಸು ಎನ್ ಎಚ್ ಫೋರಲ್ಲೇ. ಹೈವೇಲೆ ಖಾಲಿ ಆಗ್ತೈತೆ ಗಾಡಿ. ಇದೇ ಗೋಡನಲ್ಲಿ ಹಿಂದೆ ಒಳ್ಳೆ ಹೋಟ್ಲ್ ಸಿಕ್ತು. ಇಲ್ಲೇ ಇವತ್ತು ಸ್ಟೇ ನಮ್ಮದು. ಬ್ರೋ, ನಾಮ್ ಕೆ ಭಯ್ಯ ಇಸ್ಕಾ?
ಆಶ್ರಯ ರೆಸಿಡೆನ್ಸಿ.
ಆಶ್ರಯ ರೆಸಿಡೆನ್ಸಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಎಲ್ಲಿದ್ದೀವಿ ಅಂದರೆ, ಲಾಸ್ಟ್ ವ್ಲಾಗ್ ಎಂಡ್ ಮಾಡಿದ್ದು ನಮ್ಮೂರಲ್ಲಿ. ಆ್ಯಕ್ಚುಲಿ ಇವಾಗ ನಾನು ಬೆಳಿಗ್ಗೆ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬಸ್ಸಲ್ಲಿ ಬಂದ್ಬಿಟ್ಟು ನಮ್ಮ ಗಾಡಿ ದರ್ಶನ್ ಬ್ರೋ ಶೋರೂಮ್ ಹತ್ರ ಬಿಟ್ಟೋಗಿದ್ರು, ಸ್ವಲ್ಪ ಎ ಸಿದು ವರ್ಕ್ ಮಾಡಿಸ್ಲಿಕ್ಕೆ. ಅದಿನ್ನೂ ಸರೋಗಿಲ್ಲ, ಒಂದೇ ಒಂದು ಸೆನ್ಸಾರ್ ಹೋಗೈತೆ. ಸೆನ್ಸಾರ್ ಹೋಗಿರೋ ಕಾರಣದಿಂದ ನಮ್ಮ ಗಾಡಿ ಎ ಸಿ ರೆಡಿ ಆಗ್ತಾಯಿಲ್ಲ. ಅದು ಒಂದೇ ಒಂದು ಚಿಕ್ಕದಿದೆ, ಎರಡೂವರೆ ಸಾವಿರ ರೂಪಾಯಿ ಅಂತ ಸೆನ್ಸಾರು. ಸೇಲಮ್ಮಲ್ಲಿದೆ, ಸೇಲಮಿಂದ ತರಿಸ್ಬೇಕು. ಅದನ್ನು ಆರ್ಡ್ರ್ ಹಾಕಿದ್ದಾರೆ, ಇನ್ನೊಂದು ಎರಡು ಮೂರು ದಿನದಲ್ಲಿ ಬರುತ್ತೆ. ನೆಕ್ಸ್ಟ್ ಟ್ರಿಪ್ ಬರೋ ಅಷ್ಟೊತ್ತಿಗೆ ರೆಡಿ ಆಗುತ್ತೆ. ಇವತ್ತು ದಿನ ಪೂರ್ತಿ ಅದೇ ಆಗೋಯ್ತು, ಬೆಳಗ್ಗೆಯಿಂದ ಸಂಜೆವರೆಗೂ ಎ ಸಿ ರೆಡಿ ಮಾಡಿಸಿದ್ದೇ ಆಗೋಯ್ತು. ಸದ್ಯಕ್ಕೆ ಇವಾಗ ಆರು ಗಂಟೆ ಟೈಮು, ಆರೂವರೆ ಆವಾಗಲೇ. ಇವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಬೂದಿಯಾಳ ಹತ್ರ ಇದ್ದೀವಿ, ನೆಲಮಂಗಲ ಬೂದಿಯಾಳ ಟೋಲ್ ಹತ್ರ. ಟೋಲ್ ಬಿಟ್ಟು ಸ್ವಲ್ಪ ಮುಂದೆ. ಇವಾಗ ಎಲ್ಗಪ್ಪ ಹೋಗ್ತಾ ಇದ್ದೀವಿ ಅಂದರೆ ನಿಪ್ಪಾಣಿಗೆ ಹೋಗ್ತಾ ಇದ್ದೀವಿ. ಬೆಳಗಾಂ ಹತ್ರ ನಿಪ್ಪಾಣಿಗೆ ಲೋಡ್ ಮಾಡಿ ದರ್ಶನ್ ಬ್ರೋ ನಿನ್ನೆನೇ ಗಾಡಿ ಬಿಟ್ಟು ಹೋಗಿದ್ರು, ಮನೆಗೆ ಹೋಗಿದ್ರು, ಸ್ವಲ್ಪ ಕೆಲಸ ಐತೆ ಅಂತ. ಇವಾಗ ನಮ್ಮ ಜೊತೆ ಈ ಟ್ರಿಪ್ಪು ದರ್ಶನ್ ಬ್ರೋ ಬರ್ತಾ ಇಲ್ಲ. ದರ್ಶನ್ ಬ್ರೋ ಅಂದರೆ ಅವ್ರದ್ದು ಮನೇಲಿ ಸ್ವಲ್ಪ ಅವ್ರ ಮಗು ಹುಷಾರಿಲ್ಲ ಅಂತ ಹೋಗಿದ್ರು, ಸ್ವಲ್ಪ ದಿನ ಗ್ಯಾಪು ಬರ್ತಾರೆ, ನೆಕ್ಸ್ಟ್ ಟ್ರಿಪ್ ಬರ್ಬೋದು ಮೋಸ್ಟ್ಲಿ. ಇವತ್ತು ನಮ್ಮ ಜೊತೆ ಬರ್ತಾ ಇರೋದು ನಮ್ಮ ಬ್ರದರ್.
ಆಯ್ತು.
ಬ್ರೋ, ನಿಮ್ಮ ಪರಿಚಯನ ನೀವೇ ಮಾಡಿಕೊಡಿ.
ನನ್ನ ಹೆಸರು ಪೃಥ್ವಿ ಅಂತ. ಅಜಯ್ ಬ್ರೋ ಒಂಥರ ಫ್ಯಾನ್ ಅಂತಾನೆ ಅನ್ಕೊಳ್ಳಿ. ಅಂದ್ರೆ ಸಿನಿಮಾ ಡೈರೆಕ್ಟ್ರು, ಸಿನಿಮಾ ರಿಲೇಟೆಡ್ ಒಂದು ರಿಸರ್ಚ್ ಬೇಕಾಗಿತ್ತು, ಟ್ರಾ ಟ್ರಕ್ ಒಳಗಡೆ ಟ್ರಾವೆಲ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಮೂರ್ ದಿನ ಅವ್ರ ಜೊತೆ ಜರ್ನಿ ಮಾಡೋಣ ಅಂತ ಒಂದ್ ಮಂತ್ ಇಂದ ಕೇಳ್ತಿದ್ವಿ. ಇವತ್ತು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಇವತ್ತು ಟ್ರಾವೆಲ್ ಮಾಡ್ತಾ ಇದೀವಿ.
ಹಂಗೇನಿಲ್ಲ ಬ್ರೋ, ಅದೇನು ಗೊತ್ತಾ, ನಾನೇ ಹೋಗಿಲ್ಲ ಹದಿನೈದು ದಿನ ಆಗೋಯ್ತು, ಹೆಚ್ಚು ಕಡಿಮೆ ಗ್ಯಾಪ್ ಸಿಕ್ಕಾಪಟ್ಟೆ ಆಗೋಯ್ತು. ನೀವು ಲಾಸ್ಟ್ ಟೈಮ್ ನಿಮ್ಗೆ ಇದು ಮಾಡಿದಾಗ ನಾನು ಹಿಮಾಚಲಲ್ಲಿ ಇದ್ನಲ್ಲ, ಅದೇ ಸ್ವಲ್ಪ ಗ್ಯಾಪ್ ಆಯ್ತು ಅಷ್ಟೇ. ಇವತ್ತೇ ಫ್ರೀ.
ಮೂರ್ ದಿನ ಅಜಯ್ ಬೈ ಜೊತೆ ಇರ್ತೀವಿ ನೋಡಿ.
ಹಾಂ, ಮೂರು ದಿನ ನಮ್ಮ ಜೊತೆ ಇರ್ತಾರೆ ಬ್ರದರ್. ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅವ್ರು, ಆ್ಯಕ್ಚುಲಿ ಡೈರೆಕ್ಟ್ರು ಪೃಥ್ವಿ ಅಂತ ಅವ್ರ ಹೆಸರು ಬಂದು. ಯಾವ ಬ್ರೋ ನಿಮ್ಮದು? ಕುಣಿಗಲ್ಲು.
ಕುಣಿಗಲ್ ಕುಣಿ
ಕುಣಿಗಲ್ಲು. ಇವರು ಮೂವಿ ಮಾಡ್ತಾ ಇರೋದಕ್ಕೆ ಒಂದು ಸ್ಟೋರಿ ಬೇಕು ಅಂದರೆ ಮೂವಿಲಿ ಬಂದು ಒಂದು ಹತ್ತರಿಂದ ಹದಿನೈದು ನಿಮಿಷ ಟ್ರಕ್ಕಲ್ಲಿ ಟ್ರಾವೆಲಿಂಗ್ ಇರುತ್ತಂತೆ. ಅದ್ರದ್ದು ಬಗ್ಗೆ ರಿಸರ್ಚ್ ಮಾಡಿ ಸ್ಟೋರಿ ಸ್ಕ್ರೀನ್ ಪ್ಲೇ ಬರೆಯೋಕ್ಕೋಸ್ಕರ ನಮ್ಮ ಗಾಡೀಲಿ ನಮ್ಮ ಜೊತೆ ಬಂದಿದ್ದಾರೆ. ಮೂವಿ ಯಾವುದು ಏನು ಅಂತ ನಿಮ್ಗೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಅದು ಇವಾಗ ಸದ್ಯಕ್ಕೇನು ರಿವೀಲ್ ಮಾಡೋಂಗಿಲ್ಲ. ಏನಂತೀರ ಬ್ರೋ, ಕರೆಕ್ಟಾ?
ಖಂಡಿತ ಬರು.
ಓಕೆ ಬ್ರೋ, ಹೊರಡನ್ವಾ? ಇನ್ನು ಮೂರು ದಿನ ನಮ್ಮ ಪೃಥ್ವಿ ಬ್ರೋ ನಮ್ಮ ಜೊತೆಗೆ ಇರ್ತಾರೆ.
ಓ ಶೂರ್.
ಟ್ರಕ್ ಲೈಫ್ ಹೆಂಗಿರುತ್ತೆ ಅನ್ನೋದನ್ನ ಒಂದು ಸಿನಿಮಾದಲ್ಲಿ ತೋರಿಸ್ತಾರೆ. ಸದ್ಯಕ್ಕೆ ಇವಾಗ ಇಲ್ಲಿಂದ ನಾವು ಬಿಡೋಣ ಬನ್ನಿ. ಫಸ್ಟ್ ಇವಾಗ ಇಲ್ಲಿಂದ ಡೈರೆಕ್ಟ್ ತುಮಕೂರು, ತುಮಕೂರಿಂದ ದುರ್ಗಾ, ದುರ್ಗಾಯಿಂದ ಎನ್ ಎಚ್ ಫೋರಲ್ಲೇ ಹೋಗ್ತಾ ಇರೋದು.
ನೆಲಮಂಗ್ಲ ಬಿಟ್ಟರು ಅಲ್ಲಿಂದ ನಾನ್ ಸ್ಟಾಪಾಗಿ ದುರ್ಗಾ ಜೈಯಿಂದ ಹತ್ರ ಬಂದು ನಿಲ್ಸಿದ್ದೀವಿ. ಇವಾಗ ಇಲ್ಲೇ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ. ನಮ್ಮ ಪೃಥ್ವಿ ಬ್ರೋ ಜೊತೆ ಕಷ್ಟ ಸುಖ ಎಲ್ಲ ಮಾತಾಡ್ಕೊಂತ ಅಲ್ಲಿಂದ ಒಂದೇ ಸ್ಟ್ರೆಚ್ ಗುರು, ಎಲ್ಲೂ ನಿಲ್ಸಲ್ಲ. ಏನ್ರೋ ಹೆಂಗೋಯ್ತು ಅನ್ನೋದೇ ಟೈಮ್ ಗೊತ್ತಾಗಿಲ್ಲ ನಮಗೆ.
ಹೌದಾ?
ಹೆಚ್ಚು ಕಮ್ಮಿ ಇಲ್ಲ, ಸ್ವಲ್ಪ ಜಾಸ್ತಿ ಆಯ್ತು, Three hours.
ಒಂದು ಟೂ ಅವರ್ಸಲ್ಲಿ ಬಂದ್ಬಿಟ್ವಿ ಅನ್ಸುತ್ತಲ್ಲ? ಟೂ ಅವರ್ಸ್, ತ್ರೀ ಅವರ್ಸ್ ಸರ್. ಹ್ಞೂ,
ಹೆಂಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಿಲ್ಲ. ನೂರ ಅರವತ್ತು ನೂರ ಎಪ್ಪತ್ತು ಕಿಲೋಮೀಟ್ರ್ ಕವರ್ ಮಾಡಿದ್ದೀವಿ ನೆಲಮಂಗ್ಲದಿಂದ ದುರ್ಗಾ ಬೈಪಾಸ್. ಇನ್ನೇನು ಎಂಟ್ರಿ ಆಗಬೇಕು, ಸದ್ಯಕ್ಕೆ ಇಲ್ಲೇ ನಿಲ್ಸಿದ್ದೀವಿ. ಇಲ್ಲೇ ಹೋಗಿ ಊಟ ಗೀಟ ಮಾಡಿಕೊಂಡು ಬರೋಣ ಬ್ರೋ.
ಓ ಬನ್ನಿ.
ಊಟ ಮಾಡ್ಕೊಂಡು ಹಂಗೆ ಮಾತಾಡ್ಕೊಂತ ಹೋಗೋಣ. ಇನ್ನು ಹೌದಾ?
ಡಾಬಾದಲ್ಲಿ ಫಸ್ಟ್ ಟೈಮ್ ಊಟ ಮಾಡ್ತಿರೋದು ಲೈಫಲ್ಲಿ. ಬನ್ನಿ.
ಗೊತ್ತು ಮಾಡಿಲ್ಲ ಡಾಬರಲ್ಲಿ.
ಅಂದ್ರೆ ಈ ತರ ಮಾಡಿಲ್ಲ.
ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು ಬಿಡಿ.
ಹಾ,
ಬನ್ನಿ ಬ್ರೋ, ಹೋಗಿ ಬರೋಣ.
ಬನ್ನಿ.
ಗಾಡಿನ ಇಲ್ಲೇ ನಿಲ್ಲಿಸ್ಬಿಟ್ಟು ಇದೇ ಹೋಟ್ಲಲ್ಲೇ ಹೋಗಿ ಊಟ ಮಾಡ್ಕೊಂಬಂದಿದ್ದು. ಬ್ರೋ ಹೆಂಗಿತ್ತು ಊಟ?
ಓ ಸೂಪರ್ ಆಗಿದೆ.
ಫಸ್ಟ್ ಟೈಮ್ ಅನಿಸುತ್ತೆ ಲೋಕಲ್ ಡಾಬ್ದಲ್ಲಿ, ಬಟ್ ಟೇಸ್ಟು ಓಕೆ ಓಕೆನಾ?
ಟೇಸ್ಟ್ ಎಲ್ಲ ಸೂಪರ್ ಆಗಿದೆ.
ಲೋಕಲಲ್ಲೇ ಬ್ರೋ ಚೆನ್ನಾಗಿರೋದು ಅಲ್ವಾ? ಅದೇನೋ ನಿಜ.
Hundred percent.
ಹ್ಞೂ ಬನ್ನಿ, ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ನಿಧಾನಕ್ಕೆ ಹೋಗೋಣ. ಇನ್ನೂ ನಾನ್ನೂರು ಕಿಲೋಮೀಟ್ರ್ ಜರ್ನಿ ಬಾಕಿ ಐತೆ, ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಬೇಕು.
A few moments later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಊಟ ಮಾಡ್ಕೊಂಬಿಟ್ಟು ದುರ್ಗಾ ಎಲ್ಲ ಪಾಸ್ ಮಾಡಿ ದಾವಣಗೆರೆ ಪಾಸ್ ಮಾಡಿ ರಾಣೆಬೆನ್ನೂರು ಬರೋ ಅಷ್ಟೊತ್ತಿಗೆ ಹೆವಿ ನಿದ್ದೆ. ಇನ್ನು ಚೇಳಗಿರಿ ಟೋಲ್ ಹತ್ರ ಬಂದ್ಬಿಟ್ಟು ಸೈಡ್ಗೆ ಹಾಕಿ ಮಲ್ಕೊಂಬಿಟ್ಟಿದ್ದು. ಹನ್ನೆರಡು ಗಂಟೆಗೆ ಮಲಗಿದ್ದು, ಇವಾಗ ಎರಡೂವರೆ ಎರಡೂವರೆ ಅವರ್ ನಿದ್ದೆ ಆಯಿತು. ಇವಾಗ ಇಲ್ಲಿಂದ ಬಿಡಬೇಕು. ಎರಡೂವರೆ ಅವರ್ ಮಲಗಿದ್ದೇನಕಪ್ಪ ಅಂದರೆ ಮತ್ತೆ ಬೆಳಗಿನ ಜಾವ ಗಾಡಿ ಓಡಿಸ್ಕೊಳ್ಳೋಣ ಅಂತ ಮಲಗಿದ್ದಷ್ಟೇ. ಹೆವಿ ನಿದ್ದೆ ಬಂದ್ಬಿಡ್ತು ಒಂದೇ ಸಾರಿ. ಅದು ಏನಕ್ಕೆ ಬಂತು ಏನೋ ಒಂದು ಗೊತ್ತಿಲ್ಲ. ಇವಾಗ ಇಲ್ಲಿಂದ ಬಿಡೋಣ ಬನ್ನಿ, ಇಲ್ಲಿಂದ ಹೋಗೋಣ. ಇಲ್ಲೇ ಇಂಡಿಯನ್ ಬಂಕ್ ಹತ್ರ ಹಾಕಿದೆ. ಚಳ್ಳಕೆರೆ ಟೋಲಿನ ಒಂದು ಕಿಲೋಮೀಟ್ರ್ ಐತೆ ಅಷ್ಟೇ. ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡ್ದಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ನಮ್ಮ ಪೃಥ್ವಿ ಬ್ರೋ ಕೂಡ ಇದ್ದರು, ಅವರು ಟೀ ಕುಡಿತಾವ್ರೆ, ನಾವು ಕುಡಿತಾ ಇದೀವಿ. ಇಲ್ಲೇ ಇವಾಗ ಕರೆಕ್ಟಾಗಿ ಚಳ್ಳಕೆರೆ ಟೋಲಲ್ಲಿ ಇದ್ದೀವಿ. ಇಲ್ಲಿಂದ ಇನ್ನು ಅನ್ಲೋಡಿಂಗ್ ಪಾಯಿಂಟ್ ಮುನ್ನೂರು ಕಿಲೋಮೀಟ್ರ್ ಐತೆ. ಆರು ಅವರ್ ಏಳು ಅವರ್ ಟೈಮ್ ನಮಗೆ. ಇವಾಗ ಮೂರು ಗಂಟೆ ಅಂದರೆ ಒಂಬತ್ತುವರೆ ಹತ್ತು ಗಂಟೆ ಅಷ್ಟೊತ್ತಿಗೆ ರೀಚ್ ಮಾಡಲೇಬೇಕು. ಯಾಕಂದರೆ ಇದು ನಿನ್ನೆ ತುಂಬಿರೋ ಲೋಡು, ಮೊನ್ನೆ ಲೋಡ್ ಮಾಡಿರೋ, ನಿನ್ನೆ ಖಾಲಿ ಆಗಬೇಕಿತ್ತು, ಇವತ್ತು ಖಾಲಿ ಮಾಡೋಕೆ ಹೋಗ್ತಾ ಇದೀವಿ. ಹೆವಿ ಅರ್ಜೆಂಟ್ ಐತಂತಿದ್ದು. ನಮ್ಮಿಂದ ಅವ್ರ ಕಂಪ್ನಿನೇ ನಿಂತೋಗೈತಂತೆ. ಮಿಷಿನರಿ ಎಲ್ಲ ಫಿಟ್ ಮಾಡಿದ್ರು ನಮ್ಮದು ಮೆಟೀರಿಯಲ್ ಇಲ್ದಿದ್ದಕ್ಕೆ ಮಿಷಿನ್ಸ್ ಎಲ್ಲ ಕೆಲಸ ನಿಲ್ಸಿದಾವಂತ. ಹಂಗಾಗಿ ಅರ್ಜೆಂಟಾಗಿ ಹೋಗ್ಬೇಕು. ಬಂಕಾಪುರ ಟೋಲ್ ರೀಚ್ ಮಾಡಿದ್ದಾಯ್ತು. ಅಬ್ಬಬ್ಬಬ್ಬ, ಫಾಗ್ ಇತ್ತು ಗುರು ಇವತ್ತು. ಯಾವ ರೇಂಜ್ಗೆ ಅಂದರೆ ಮುಂದೆ ಟೋಲೇ ಕಾಣ್ತಾ ಇಲ್ಲ ನೋಡಿ. ಟೋಲಲ್ಲಿ ಇದೀವಿ ಆಲ್ರೆಡಿ, ಟೋಲೇ ಕಾಣ್ತಾ ಇಲ್ಲ. ಭಯಂಕರ ಹುಷಾರಾಗಿ ಗಾಡಿ ಓಡಿಸ್ಬೇಕು. ಟೋಲಲ್ಲಿ ಇದೀವಿ ನಾವು, ಮುಂದೆ ಟೋಲೇ ಕಾಣ್ತಾ ಇಲ್ಲ, ಬರೀ ಗಾಡಿ ಲೈಟ್ಗಳೇ ಕಾಣ್ತಾ ಇದೆ. ಈ ರೋಡಲ್ಲಿ ಇಷ್ಟೊಂದು ಫಾಗ್ ಯಾವತ್ತೂ ನೋಡೇ ಇರಲಿಲ್ಲ. ಯಾಕೋ ಗೊತ್ತಿಲ್ಲ ಇವತ್ತು ಇಷ್ಟೊಂದು ಫಾಗ್ ಐತೆ. ಬಟ್ ಹುಷಾರಾಗಿ ಓಡಿಸ್ಬೇಕು ಗಾಡಿಗಳು ಮಾತ್ರ ಈ ಫಾಗಲ್ಲಿ. ಕೆಲವರು ಪಾರ್ಕಿಂಗ್ ಲೈಟ್ಸು ಬ್ರೇಕ್ ಲೈಟ್ಸು ಬರಲ್ಲ ಅಂಥವರೆಲ್ಲ ಫಸ್ಟು ರೆಡಿ ಮಾಡಿಸ್ಕೊಳ್ಳಿ, ಯೂಸ್ ಆಗುತ್ತೆ. ಹಿಂದೆಯಿಂದ ಯಾರೂ ಬಂದು ಗುದ್ಕೊಳಲ್ಲ, ನಿಮ್ಮ ಸೇಫ್ಟಿ ನಿಮ್ಮ ಹತ್ರ ಇರಲಿ. ಬನ್ನಿ ಇವಾಗ ಟೋಲ್ ಪಾಸ್ ಮಾಡ್ಕೊಂಡು ಹೋಗೋಣ. ಇಲ್ಲಿ ಕಾಣ್ತ ನೋಡ್ರಿ ಇವಾಗ ಟೋಲ್. ಇಲ್ಲಿ ಎಲ್ಲಿ ಬ್ಯಾರಿಗೇಟ್ ಹಾಕಿದಾರೋ ಗೊತ್ತೇ ಆಗಲ್ಲ. ಓಪನ್ ಇದೆ.
ನೋಡಿ, ಬಂಕಾಪುರ ಟೋಲಲ್ಲಿ ಇಷ್ಟೊಂದು ಫಾಗ್ ಯಾವಾಗ ನೋಡಿದ್ರಾ? ಕಮೆಂಟ್ ಮಾಡಿ. ಈ ನನ್ನ ಮಗ ಗಾಡಿ ನಿಲ್ಸಿರೋದು ನೋಡ್ರಿ, ಎಲ್ಲಿ ನಿಲ್ಸವನೆ. ಹಾಂ, ಮಕ್ಕುಗ್ಯಾರು ಯಾರು ಇಲ್ವಾ ಇವನಿಗೆ? ಹಂಗೆ ನಾನ್ ಸ್ಟಾಪಾಗಿ ಬಂದು ಮುಲ್ಲಾ ಡಾಬಾ ಹತ್ರ ನಿಲ್ಲಿಸಿ ಟೀ ಕುಡಿತಾ ಇದ್ದೀನಿ. ಪೃಥ್ವಿ ಬ್ರೋ ಮಲಗಿದ್ರು, ನಾನು ಇವಾಗ ಬಂದು ಒಬ್ಬನೇ ಟೀ ಕುಡ್ಕೊಂಡು ಹೋಗೋಣ ಅಂತ ಇಲ್ಲೇ ನಿಲ್ಲಿಸಿ ಟೀ ಕುಡಿತಾ ಇದ್ದೀನಿ. ಇಲ್ಲಿಗೆ ಬಂದರೆ ಟೀ ಕುಡ್ಕೊಂಡೆ ಮುಂದಕ್ಕೆ ಹೋಗೋದು. ಇಲ್ಲೇ ಮುಲ್ಲಾ ಡಾಬಾದಲ್ಲೇ ಬಂದು ಗಾಡಿ ಅಲ್ಲಿ ನಿಲ್ಸಿ ಬಂದು ಟೀ ಕುಡಿಯೋಕೆ ಹೋಗಿದ್ದು. ಅಲ್ಲೈತೆ ನೋಡಿ ನಮ್ಮ ಗಾಡಿ. ಹೋಗ್ಬಿಟ್ಟು ಮಖಕ್ಕೆಲ್ಲ ನೀರು ಹೊಡ್ಕೊಂಡು ಬಂದಿದ್ದಾಯ್ತು. ಬೆಳಗಿನ ಜಾವ ಸ್ವಲ್ಪ ನಿದ್ದೆ ಹಿಡಿತು ಇವಾಗ ಮುಲ್ಲಾ ಡಾಬದಿಂದ. ಹಂಗಾಗಿ ಇಲ್ಲಿ ಬಿಟ್ರೆ ಇನ್ನು ನೂರ ಇಪ್ಪತ್ತು ಕಿಲೋಮೀಟ್ರ್ ಐತೆ, ನಾನ್ ಸ್ಟಾಪ್ ಹೊಡಿಯೋಣಂತೆ. ಸಂಕೇಶ್ವರ ಎಲ್ಲ ಬಿಟ್ಟು ಸ್ವಲ್ಪ ಮುಂದೆ ಬಂದ್ವಿ. ಒಂದು ಟೈಲ್ಸ್ ಗಾಡಿ ಆಕ್ಸಿಡೆಂಟ್ ಆಗೈತೆ. ಲಾಸ್ಟ್ ಟೈಮು ಇದೇ ಜಾಗದಲ್ಲೇ ಒಂದು ನಾವು ಈರುಳ್ಳಿ ಸೀಸನಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿತ್ತು ಟೈಲ್ಸ್ ಗಾಡಿನೇ. ಇವಾಗೂ ಇಲ್ಲೇ ಆಗೈತೆ ನೋಡಿ. ಆ್ಯಕ್ಚುಲಿ ಆ ಕಡೆಯಿಂದ ಫುಲ್ ಡೌನಲ್ಲಿ ಬಂದಾಗ ಬಿಟ್ಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸಂಕೇಶ್ವರ ಎಲ್ಲ ಪಾಸ್ ಮಾಡಿ ನಿಪ್ಪಾಣಿ ಇನ್ನೇನು ಘಾಟ್ ಇಳಿಸ್ಬೇಕು. ಇಲ್ಲೇ ಲೆಫ್ಟ್ಗೆ ಹೋದ್ರೆ ಇದು ಗೋವಾ ರೋಡು. ನಾವು ರೆಗ್ಯುಲರ್ ಆಗಿ ಈರುಳ್ಳಿ ತುಂಬ್ತೀವಲ್ಲ, ಇಲ್ಲೇ ಸೀಸನಲ್ಲಿ ತುಂಬೋದು. ಇವಾಗ ಇಲ್ಲೇ ಕಾವೇರಿ ಹೋಟ್ಲ್ ಹತ್ರ ನಿಲ್ಸಿದ್ದೀವಿ. ಏನೋ ಟಿಫನ್ ಗಿಫನ್ ಮಾಡ್ಕೊಂಬರೋಣ, ಇಲ್ಲಾಂದರೆ ದೋಸೆ ಎಲ್ಲ ಸಿಗುತ್ತೆ, ದೋಸೆ ಇಡ್ಲಿ. ಹಂಗಾಗಿ ಇಲ್ಲೇ ಹೋಗಿ ತಿನ್ಕೊಂಬರೋಣ ಅಂತ. ಬ್ರೋ ಬನ್ನಿ ಟಿಫನ್ಗೆ ಹೋಗೋಣ. ಹೋಗಿ ಟಿಫನ್ ಮಾಡ್ಕೊಂಬಂದ್ಬಿಟ್ಟು ಪಾಯಿಂಟ್ಗೆ ಹೋಗ್ಬಿಡೋಣ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಇದೆ ಅಷ್ಟೇ, ಹೋಗೋಣ ಬನ್ನಿ.
ಇವತ್ತಿನ ಟಿಫನ್ ಬಂದು ಮಸಾಲ ದೋಸೆ ತೊಗೊಂಡಿದ್ದೀವಿ. ಮಸಾಲ ದೋಸೆ ಈ ಕಡೆನೂ ಸಿಗುತ್ತೆ.
ಹೆಂಗೋ ಸದ್ಯಕ್ಕೆ ನೆನ್ಸ್ಕೊಂಬಿಟ್ಟು ಇದೇ ಹೋಟ್ಲಿಗೆ ಸೈಡ್ಗೆ ಹಾಕಿದ್ದಕ್ಕೆ ಹೆಂಗೋ ಮಸಾಲೆ ದೋಸೆ ಸಿಕ್ತು. ಇಲ್ಲ ಅಂದಿದ್ರೆ ಮುಂದೆ ಎಲ್ಲ ಹೋಗಿದ್ರೆ ಬರೀ ವಡಾಪಾವ್ ತಿನ್ಬೇಕಿತ್ತು ಬ್ರೋ. ಅಭ್ಯಾಸ ಇದೆಯಾ ಬ್ರೋ ವಡಾಪಾವ್ ಎಲ್ಲ ತಿನ್ನೋನ್ಗೆ?
ಹ್ಮ್ ಅಭ್ಯಾಸ. ಬೆಂಗಳೂರೆಲ್ಲ ತಿಂತೀವಿ, ಸ್ನಾಕ್ಸ್ ತರ ತಿಂತೀವಿ. ಇಲ್ಲಿ ನೋಡ್ರೆ ಬೆಳಗ್ಗೆನೆ ತಿಂತಾರೆ.
ಇಲ್ಲಿ ಟಿಫನ್ ಅದು ಬ್ರೋ ಜನಗಳಿಗೆ ಬರೀ ವಡೆ ಇದು.
ಬಟ್ ಮಸಾಲೆ ದೋಸೆ ಎಲ್ಲ ಸೂಪರ್ ಆಗಿದೆ.
ಹ್ಞೂ, ಒಳ್ಳೆ ಹೋಟ್ಲು. ನಾವು ಇಲ್ಲಿ ಈರುಳ್ಳಿ ತುಂಬಕ್ಕೆ ಬರ್ತಿದ್ವಲ್ಲ ಬ್ರೋ, ಬೆಳಗ್ಗೆ ಹೊತ್ತು ಇಲ್ಲಿ ನೈಟ್ ಬಂದು ಇಲ್ಲಿ ಆಲ್ಟ್ ಆಗ್ತಾ ಇದ್ವಿ ಆ ಕಡೆ ಹೋಟ್ಲ್ ಹತ್ರ, ಅಲ್ಲಿ ಗೋವಾ ಗೇಟು ಅಲ್ಲಿ ನಿಲ್ಸ್ ಮಾಡ್ಕೊಂಡು ಬೆಳಗ್ಗೆ ಲೇಬರ್ ಆ ಕಡೆಯಿಂದ ಬರೋ ಯಾವ್ದಾದ್ರು ಗಾಡೀಲಿ ಬಂದ್ಬಿಟ್ಟು ಇಲ್ಲಿ ನೀವು ಲೋಡ್ಗೆ ಹೋಗ್ತಾ ಇದ್ವಾ, ಇಲ್ಲೇ ಟಿಫನ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್.
ಹಂಗಾಗಿ ಚೆನ್ನಾಗೈತೆ ಹೋಟ್ಲು, ಹೋಟೆಲ್ ಕಾವೇರಿ. ಬರೀ ಇವಾಗ ಇಲ್ಲಿಂದ ಈ ಘಾಟ್ ಇಳಿದ ತಕ್ಷಣನೇ ನಮಗೆ ಪಾಯಿಂಟ್ ಸಿಗುತ್ತೆ, ಅನ್ಲೋಡಿಂಗ್ ಪಾಯಿಂಟು. ಹೋಗಿ ಖಾಲಿ ಮಾಡ್ಸೋಣ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ನಿಲ್ಲಿಸಿದಾಯ್ತು. ಬೈಪಾಸಲ್ಲೇ ಐತೆ ನಿಪ್ಪಾಣಿ ಬೈಪಾಸು, ಎನ್ ಎಚ್ ಫೋರಲ್ಲೇ. ಹೈವೇಲೆ ಖಾಲಿ ಆಗ್ತೈತೆ ಗಾಡಿ ಇದೇ ಗೋಡನಲ್ಲಿ ಹಿಂದೆಗಡೆ.
ನೋಡಿ, ಇದೇ ರೋಲ್ಸ್ನ ನಾವು ಲೋಡ್ ಮಾಡ್ಕೊಂಬಂದಿದ್ದು. ಇದೇನು ಟೀ ಕಪ್ ರೆಡಿ ಮಾಡೋ ರೋಲ್ಸ್ ಅಂತ. ನೋಡಿ, ಎಷ್ಟು ಅಂದರೆ ಒಂದು ಹತ್ತು ಟನ್ ಇತ್ತು, ಎಲ್ಲ ಖಾಲಿ ಆಗೋಯ್ತು. ಇನ್ನು ಎರಡೇ ರೋಲ್ ಇರೋದು. ಬೇಗ ಖಾಲಿ ಮಾಡ್ಬೋದು, ಬರೀ ಒನ್ ಅವರ್ಗೆ ಖಾಲಿ ಮಾಡಾಕ್ಬಿಟ್ರು. ಒನ್ ಅವರು ಆಗಿಲ್ಲ ಅಂದ್ಕೊಳ್ಳಿ, ಬೇಗ ಬೇಗ ಖಾಲಿ ಆಗೋಯ್ತು. ಇನ್ನೊಂದು ರೋ ಇನ್ನೊಂದು ರೋಲ್ ಇದೆ ಅಷ್ಟೇ, ಅದನ್ನೊಂದು ಇಳಿಸ್ಬಿಟ್ಟು ಇಲ್ಲಿಂದ ಹೋಗೋದಷ್ಟೇ ಕೆಲಸ.
ಪಾರ್ಟಿನೂ ಅಷ್ಟೇ ಖಾಲಿ ಹಾಕಿ ನಾವು ಮುಂಚೆನೇ ಬಾಡಿಗೆ ಕೊಟ್ಬಿಟ್ರು, ಬೇಗ ಹೋಗಿ ಅಂತ. ಪಾರ್ಟಿ ಅಂತೂ ಸಖತ್ ಒಳ್ಳೆಯವರು, ಬೇಗ ಗಾಡಿ ಖಾಲಿ ಮಾಡಿಸ್ಬಿಟ್ರು. ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ ಸಾಂಗ್ಲಿ ಕಡೆಗೆ. ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡು ಬರಬೇಕು, ಹಿಂಗೆ ಹೋಗ್ಬೇಕು ವಾಪಸ್ಸು. ಬನ್ನಿ, ಇಲ್ಲಿ ಯೂ ಟರ್ನ್ ಜಾಗ ಐತೆ, ಮಾಡ್ಕೊಂಡು ನಿಪ್ಪಾಣಿಯಿಂದ ಚಿಕ್ಕೋಡಿ ಹೋಗಿ ಚಿಕ್ಕೋಡಿಯಿಂದ ಮಾಮೂಲು ಕಾಗವಾಡ ಮೇಲೆ ಸಾಂಗ್ಲಿಗೆ ಹೊರಟೋಗೋಣ. ಇವತ್ತೇ ಆದರೆ ಲೋಡ್ ಮಾಡೋಣ, ಇಲ್ಲ ಅಂದರೆ ಬೆಳಗ್ಗೆ ನೋಡಿದ್ರೆ ಅವತ್ತು. ಬನ್ನಿ, ಹೆಂಗಾಗುತ್ತೆ ಹಂಗೆ ಮಾಡೋಣ.
ಫೈನಲ್ ಆಗಿ ಸಾಂಗ್ಲಿಗೆ ಬಂದಿದ್ದಾಯ್ತು. ಗಾಡೀಲಿ ಪಾರ್ಕ್ ಮಾಡಿಬಿಟ್ಟು ಆಫೀಸ್ ಹತ್ರ ಹೋಗಿ ನಾನು ಲೋಡ್ ಗೀಡ್ ಸೆಟ್ ಮಾಡ್ಕೊಂಡು ಬರೋಣ ಬನ್ನಿ. ಗಾಡಿ ಇವತ್ತು ಗೌರ್ಮೆಂಟ್ ರಜಾ ಅಲ್ವಾ, ಇಲ್ಲೇ ಹಾಕ್ಬೋದು, ಇಲ್ಲೇನು ಯಾರು ಕೇಳಲ್ಲ. ಬಟ್ ಒಂದೇ ಒಂದು ಕಾರ್ ಹಾಕ್ಬಿಟ್ಟವ್ರು, ಅದೇ ಸಮಸ್ಯೆ. ಒಟ್ಟು ನಡೆಯುತ್ತಾ, ಹಾಕಿದ್ರೆ ನಡೆಯುತ್ತಾ ನಡೆಯುತ್ತಾ ನಡೆಯುತ್ತೆ, ಸಮಸ್ಯೆ ಏನಿಲ್ಲ. ಹಾಕೊಂಡು ಬನ್ನಿ, ಇಲ್ಲೇ ಹಾಕ್ಬಿಟ್ಟು ಹೋಗೋಣ. ಇವತ್ತಿನ ನಮ್ಮ ಮಧ್ಯಾಹ್ನ ಊಟ ಬಂದು ನಾನು ಫುಲ್ ಮೀಲ್ಸ್ ತೊಗೊಂಡೆ, ನಮ್ಮ ಪೃಥ್ವಿ ಬ್ರೋ ಮೊಸರನ್ನ ತೊಗೊಂಡವ್ರೆ. ನಿದ್ದೆ ಮಾಡಬೇಕಲ್ವ, ಹಂಗಾಗಿ ಊಟ ಮಾಡ್ಕೊಂಡು ಫಸ್ಟ್ ಮಲ್ಕೊಳ್ಳೋಣ. ನಿನ್ನೆ ನೈಟ್ ಫುಲ್ ನಿದ್ದೆ ಇಲ್ಲ, ಅದೇ ಸಮಸ್ಯೆ. ಊಟ ಗೀಟ ಎಲ್ಲ ಮಾಡ್ಕೊಂಡು ಆಫೀಸ್ ಹತ್ರ ಹೋಗಿ ಒಂದು ಮೂರು ಅವರ್ ಮಲಗ್ಬಿಟ್ಟಿದ್ವಿ. ಚೆನ್ನಾಗಿ ಮಲ್ಕೊಂಡು ಇವಾಗ ಆರೂವರೆಗೆ ಎದ್ಬಿಟ್ಟು ಪಾನಿಪುರಿ ತಿನ್ನೋಣ ಅಂತ ಬಂದಿದ್ದೀವಿ. ಇಲ್ಲೇ ಹೊರಗಡೆ ಆಫೀಸಿಂದ ಸ್ವಲ್ಪ ದೂರ. ಇಲ್ಲೇನಪ್ಪ ಸಮಸ್ಯೆ ಅಂದರೆ ಪಾನಿಪುರಿಲಿ ಬರೀ ಸ್ವೀಟ್ ಇರುತ್ತೆ, ಖಾರ ಕಮ್ಮಿ ಇಲ್ಲಿ, ಅದೊಂದು ಸಮಸ್ಯೆ. ಅದು ಬಿಟ್ಟರೆ ಇನ್ನೇನಿಲ್ಲ. ನೋಡೋಣ, ಟೇಸ್ಟ್ ಮಾಡೋಣ.
ಬೇರೆ ಎಲ್ಲ ಖಾರ ಇರುತ್ತೆ, ಬೇರೆ ಎಲ್ಲ ಖಾರ ಇರುತ್ತೆ, ಇದು
ಬ್ರೋ ಹಾಂ ಬ್ರೋ, ಅವ್ರು ಸ್ವೀಟ್ ಇಲ್ದಂಗೆ ಪಾನಿಪುರಿನೇ ಮಾಡಲ್ಲ ಬ್ರೋ ಇಲ್ಲಿ, ಬರೀ ಖಾರ.
ಅದೇ ಬೇರೆ ಎಲ್ಲ ನೋಡಿದ್ರೆ ಖಾರ ಇರುತ್ತೆ, ಪಾನಿಪುರಿ ಮಾತ್ರ ಸ್ವೀಟ್ ಆಗ್ತದೆ.
ಹಾಂ ಹೌದು, ಸ್ವೀಟ್ ಆಗ್ತದೆ ಇಲ್ಲಿ. ಸ್ವೀಟ್ ಇಲ್ದಂಗೆ ಮಾಡ್ಕೊಡು ಅಂದ್ರೆ ಮಾಡ್ಕೊಡಲ್ಲ ಅವನು, ಸ್ವಲ್ಪ ಆಗ್ತೈತೆ ಸ್ವಲ್ಪ ಅಂತಾನೆ. ಅದಕ್ಕೆ ಸ್ವೀಟು ಬೇಡ ಖಾರ ಬೇಡ ಅಂತ ಸುಕ್ಕಾಪುರಿ ಹೇಳ್ಬಿಟ್ಟು ಸುಕ್ಕಾಪುರಿ ತಿಂತಾ ಇದೀನಿ ನೋಡಿ. ಸ್ವೀಟುನು ಬೇಡ ಖಾರನೂ ಬೇಡ, ಸುಕ್ಕ ಸುಕ್ಕ ತಿನ್ಕೊಂಡು ಹೋಗೋದು ಅಂತ. ಪಾನಿಪುರಿ ಎಲ್ಲ ತಿನ್ಕೊಂಡು ಅಲ್ಲಿಂದ ರೂಮ್ ಹುಡ್ಕೊಂಡು ನಮ್ಮ ಆಫೀಸ್ ಹತ್ರ ಟೂ ವೀಲರ್ ಎತ್ಕೊಂಡು ಬಂದ್ವಿ. ಒಂದೊಳ್ಳೆ ಹೋಟ್ಲ್ ಸಿಕ್ತು ಇಲ್ಲೇ ಇವತ್ತು ಸ್ಟೇ ನಮ್ಮದು. ಬ್ರೋ ನಾಮ್ ಕೆ ಭಯ್ಯ ಇಸ್ಕಾ ಆಶ್ರಯ ರೆಸಿಡೆನ್ಸಿ.
ಆಶ್ರಯ ರೆಸಿಡೆನ್ಸಿ.
ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಕಾರ್ಡ್ ಇದೆ. ಸಾಂಗ್ಲಿ ಕಡೆ ಯಾರನ್ನ ಬಂದರೆ ವಿಸಿಟ್ ಮಾಡಿರಿ, ಸೂಪರಾಗಿದ್ದಾವೆ. ನಮ್ಮ ಗಾಡಿ ಬಂದು ಇವತ್ತು ನೈಟು ಇಲ್ಲೇ ಇರುತ್ತೆ. ನಾವು ಟೂ ವೀಲರಲ್ಲಿ ಅಡ್ಡಾಡ್ತಾ ಇದ್ದೀವಿ ಸುಮ್ಮನೆ ಸಾಂಗ್ಲಿಲಿ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ. ಗಾಡಿಗೆ ಹೋಗ್ಬಿಟ್ಟು ಬ್ಯಾಗ್ಸ್ ತೊಗೊಂಡು ಇವಾಗ ನಮ್ಮ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಆ ಟೂ ವೀಲರ್ ಬಂದು ನಮ್ಮ ಟ್ರಾನ್ಸ್ಪೋರ್ಟ್ ಹತ್ರ ಬಿಟ್ಬಿಟ್ಟು ಅಲ್ಲಿಂದ ಜಸ್ಟ್ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಇತ್ತು. ನಡ್ಕೊಂಬಂದು ಫ್ರೆಶ್ ಆಗಿ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗ್ಬಿಟ್ಟು ಎಷ್ಟು ರಿಲೀಫ್ ಆಗುತ್ತೆ ಅಂದರೆ ಕಣ್ಣಲ್ಲಿ ಹಂಗೆ ನಿದ್ದೆ ಹಿಂಗೆ ಬರ್ತೈತೆ. ನಿನ್ನೆ ನೈಟ್ ನಿದ್ದೆ ಇಲ್ದಿರೋ ಕಾರಣಕ್ಕೂ ಅದಕ್ಕೂ ಸರಿಯಾಗಿ ನಿದ್ದೆ ಬರ್ತೈತೆ. ಊಟ ಆರ್ಡ್ರ್ ಮಾಡಿದ್ದೀವಿ, ಇವಾಗ ಬಂದ ತಕ್ಷಣ ಊಟ ಗೀಟ ಮಾಡ್ಕೊಂಬಿಟ್ಟು ನೆಮ್ಮದಿಯಾಗಿ ಮಲ್ಗೋದು, ಬೆಳಗ್ಗೆ ಎದ್ದು ನೋಡ್ಕೊಳೋದು. ಲೋಡಿಂಗ್ ಬೆಳಗ್ಗೆ ಕನ್ಫರ್ಮ್ ಆಗೈತೆ, ಆಲ್ರೆಡಿ ಮಾತಾಡಿದ್ವಿ ಚಿಕ್ಕಬಳ್ಳಾಪುರಕ್ಕೆ. ಏನಾಗುತ್ತೋ ಬೆಳಗ್ಗೆ ಅಪ್ಡೇಟ್ ಮಾಡ್ತೀವಿ. ಬ್ರೋ ಬನ್ನಿ ಹೋಗಿ ಬಂದ್ಬಿಡೋಣ. ಸ್ವಲ್ಪ ಯಾಕೋ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ, ಹೋಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಬರೋಣ. ಬಂದ್ಬಿಟ್ಟು ಊಟ ಗೀಟ ಮಾಡಿ ಮಲ್ಕೊಳ್ಳೋಣ. ಇವತ್ತಿನ ನಮ್ದು ಊಟ ಬಂದು ಮಟನ್ ಬಿರಿಯಾನಿ ತರಿಸಿದ್ವಿ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಕ್ವಾಂಟಿಟಿ ಇಲ್ಲಿಲ್ಲ, ತುಂಬ ಕಡಿಮೆ ಕೊಟ್ಬಿಟ್ಟವ್ರೆ.
ಹ್ಮ್ ಹೌದು,
ಹ್ಞೂ ಪರವಾಗಿಲ್ಲ, ಟೇಸ್ಟು ಸ್ವಲ್ಪ ಓಕೆ ಓಕೆ ಆಗಿದೆ, ತಿನ್ಬೋದು ಅಂತ ಏನು ತೆಗ್ದಾಕ ಥರ ಇಲ್ಲ.
ಬಟ್ ಟೇಸ್ಟ್ ಓಕೆ.
ನೆಮ್ಮದಿಯಾಗಿ ಊಟ ಮಾಡಿ ಫಸ್ಟು ಮಲ್ಕೊಳ್ಳೋಣ. ಊಟ ಎಲ್ಲ ಮಾಡಿಕೊಂಡು ಸದ್ಯಕ್ಕೆ ಫುಲ್ ರೆಸ್ಟು, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೆವು. ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ ಯಾಕೋ. ಮೊನ್ನೆ ಒಂದು ಎರಡು ದಿನ ಮಿಡ್ ನೈಟೆಲ್ಲ ಎಲ್ಲಾದ್ರಲ್ಲೇ ಓಡಾಡಿದ್ವಿ, ಹಂಗಾಗಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣಂತೆ. ಬ್ರೋ ಊಟ ಹೆಂಗಿತ್ತು ಬ್ರೋ?
ಓ ಊಟ ಎಲ್ಲ ಸೂಪರ್ ಆಗಿತ್ತು.
ಚೆನ್ನಾಗಿತ್ತು ಬ್ರೋ, ಒಂಥರ ಮಹಾರಾಷ್ಟ್ರ ಊಟ,
ಪರ್ವ ಒಟ್ಟು
ಒಳ್ಳೆ ಮಟನ್ ಬಿರಿಯಾನಿ.
ಎಲ್ಲ ಆಯಿತು. ಇವಾಗ ಮಲ್ಗದೆ ಕೆಲಸ ಇಬ್ಬರದು. ಟೈಮ್ ಬಂದು ಇವಾಗ ಆಲ್ರೆಡಿ ಹತ್ತುವರೆ ಆಗ್ತೈತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.